மைசூரு கண்டாயிரம் கார்கமே எல்லா அதிபா பிரமுக விஷயங்கள் ಸಾಗರಕ್ಕೆ ಈ ಮೊಗಾರನ ಕಾಪ್ ಏನಿದೆ ಸಾಗರ ಶುರು ಜಿಲ್ಲೆಗಳಲ್ಲಿ ಬೆಳೆಯಾಣೆ ಆಗಿದೆದಲ್ಲ ನಾವು ಕಮಿಸಿದ್ದೇವೆ ಸುಮಾರು 800000ಕ್ಕೂ ಲಕ್ಷ 500000ಕ್ಕೂ ಸಾಗರದಲ್ಲಿ ಪ್ರದೇಶದಲ್ಲಿ ಬೆಳೆ ನಷ್ಟ ಆಗಿದೆ ಅನ್ನೋದನ್ನ ನಾವು ಅಂದಾಜು ಮಾಡಿದ್ದೇವೆ ಇದರಲ್ಲಿ ಸುಮಾರು ಹತ್ತಾರು ಲಕ್ಷಕ್ಕೂ ಹೆಚ್ಚು ರೈತರು ಇದರಿಂದ ಬಾಧಿತರಾಗಿರುತ್ತಾರೆ ಸರ್ಕಾರ ಇವರಿಗೆ ಪರಿಹಾರ ಕೊಡಬೇಕು ಅಂತ ತೀರ್ಮಾನ ಮಾಡಿ ಈಗಾಗಲೇ ಪರಿಹಾರ ಕೊಡತಕ್ಕಂತಹಿಸುವಂತಹ ಆರಂಭಕ್ಕೂ ಕೂಡ ಮಾಡಿದ್ದೇನೆ ಒಟ್ಟು ಎರಡ್ ಸಾವಿರದ ಒಂಬೈನೂರ ತೊಂಬತ್ತೆಂಟು ಕೋಟಿ ಪರಿಹಾರವನ್ನ ರಾಜ್ಯ ಸರ್ಕಾರ ರೈತರ ಅಕೌಂಟ್ಗೆ ನೇರವಾಗಿ ಹಾಕುವಂತಹ ಪ್ರಕ್ರಿಯೆ ಈಗಾಗಲೇ ರಾಜ್ಯದಲ್ಲಿ ಚಾಲನೆ ಆಗಿದೆ ಎರಡು ಜಿಲ್ಲೆಗಳಲ್ಲಿ ಈಗಾಗಲೇ ಮುಗಿದಿದೆ ಜಿಲ್ಲೆಗಳಲ್ಲಿ ಒಂದು ಹತ್ತು ದಿನದಲ್ಲಿ ಎಲ್ಲಾ ರೈತರ ಅಕೌಂಟ್ಗೆ ಪರಿಹಾರವನ್ನ ಆರೋಗ್ಯ ಮಾಡುವಂತ ಕೆಲಸ ಪೂರ್ಣ ಮಾಡ್ತಾ ಇದೆ ಇನ್ನೊಮ್ಮೆ ಹೇಳೋದಾದ್ರೆ ಸುಮಾರು ಹದಿನಾಲ್ಕು ಲಕ್ಷ ಐವತ್ತೆಂಟು ಸಾವಿರ ಹೆಕ್ಟೇರ್ಸ್ ಪ್ರದೇಶ ಸುಮಾರು ಹದಿನಾಲ್ಕೂವರೆ ಲಕ್ಷ ರೈತರು ಅವರಿಗೆ ನೇರವಾಗಿ ಎರಡ್ ಸಾವಿರದ ಏಳ್ನೂರ ತೊಂಬತ್ತೆಂಟು ಕೋಟಿ ಅವರ ಪೌಟಿಗೆ ಹಾಕುವಂತಹ ಕೆಲಸವನ್ನ ನಾವು ಮಾಡ್ತಾ ಇದ್ದೇವೆ ಹಾಗೆಯೇ ಇದೇ ಸಂದರ್ಭದಲ್ಲಿ ಸುಮಾರು ತಮ್ಮ ರಸ್ತೆಗಳು ಸೇತುವೆಗಳು ಶಾಲೆ ಅಂಗನವಾಡಿ ಕಟ್ಟಡಗಳು ಹೀಗೆ ಮಳೆಯಿಂದ ಹಾನಿಗೆ ಒಳಗಾಗಿದ್ದಾವೆ ಅವುಗಳನ್ನ ಮರು ನಿರ್ಮಾಣ ಮಾಡುವಂತ ಅವಶ್ಯಕತೆ ಇದೆ ಈ ಕಾರಣಕ್ಕಾಗಿ ರಾಜ್ಯ ಸರ್ಕಾರಕ್ಕೆ ಇವುಗಳನ್ನ ಮರು ನಿರ್ಮಾಣ ಮಾಡಲಿಕ್ಕೆ ಹಣ ಅನುದಾನವನ್ನ ಒದಗಿಸಬೇಕಾಗಿರುವುದು ಕಾನೂನಿನ ಪ್ರಕಾರ ಕೇಂದ್ರ ಸರ್ಕಾರದ ಮೇಲೆ ಜವಾಬ್ದಾರಿ ಸೊ ಇಂಡಿಯರ್ ಈ ಮರು ನಿರ್ಮಾಣಕ್ಕೆ ಅನುದಾನವನ್ನ ಕೊಡಬೇಕು ಅಂತ ಹೇಳಿ ಸುಮಾರು ಕೋಟಿಗೆ ಒಂದು ಮನವಿಯನ್ನ ಮೆಮೊರಾಂಡಮ್ ಅನ್ನ ನಾವು ತಯಾರು ಮಾಡಿ ಮಾನ್ಯ ಮುಖ್ಯಮಂತ್ರಿಗಳು ಇದನ್ನ ಕೇಂದ್ರ ಗೃಹ ಸಚಿವರಿಗೆ ಸಲ್ಲಿಸಬೇಕು ಅಂತ ಹೇಳಿ ಸಮಯವನ್ನು ನಾವು ಕೇಳಿದ್ದೇವೆ ಅವರು ಸಮಯ ಕೊಟ್ಟುಕೊಂಡ್ಲೆ ರಾಜ್ಯ ಸರ್ಕಾರದ ಪರವಾಗಿ ಕೇಂದ್ರಕ್ಕೆ ಮನವಿಯನ್ನ ಸಲ್ಲಿಸುವುದಕ್ಕೆ ಮನವಿಯನ್ನು ತಯಾರಾಗಿದೆ ಕಲ ತಯಾರಾಗಿದೆ ಹಾಗೂ ಸಂಪೂರ್ಣವೂ ಸಹ ಇದಕ್ಕೆ ಒಪ್ಪಿಗೆಯನ್ನು ಕೊಟ್ಟಿದೆ ಸಾವಿರದ ಐನೂರ ನಲವತ್ತೈದು ಕೋಟಿಯಷ್ಟು ಪರಿಹಾರವನ್ನ ಕೊಡಬೇಕು ಅಂತಕ್ಕಂಥದ್ದು ರಾಜ್ಯ ಸರ್ಕಾರದ ಮನವಿ ಮತ್ತು ಆಗ್ರಹ ಆಗಿದೆ ಆಸ್ತಿ ಪಾಸ್ತಿಗಳು ನಷ್ಟ ಆಗಿರೋದು ಮೂರ್ ಸಾವಿರದ ಆಸ್ತಿ ಪಾಸ್ತಿ ಹಾಕಿ ಆಗಿರುವಂತ ಅವಕಾಶ ನಲವತ್ತೈದು ಕೋಟಿಯ ಪರಿಹಾರವನ್ನ ನಾವು ರಾಜ್ಯಕ್ಕೆ ಕೇಳ್ತಾ ಇದ್ದೇವೆ ಇದನ್ನ ಕೇಂದ್ರ ಸರ್ಕಾರ ನಮ್ಮ ಮನವಿಯನ್ನ ಸ್ವೀಕರಿಸಿ ಆದಷ್ಟು ಶೀಘ್ರವಾಗಿ ಪರಿಹಾರವನ್ನು ಕೊಡ್ತಾರೆ ಅಂತ ನಾವು ಭರವಸೆಯನ್ನ ಇಟ್ಕೊಂಡಿದ್ದೇವೆ ಹಿಂದೆ ಬರ್ಗಡೆ ಸಂದರ್ಭದಲ್ಲಿ ಮನವಿಯನ್ನ ಕೊಟ್ಟು ಬಾರಿ ಭೇಟಿ ಮಾಡಿ ಒತ್ತಾಯ ಮಾಡಿದ್ರು ರೈತರಿಗೆ ಪರಿಹಾರ ಕೊಡ್ತಿಲ್ಲ ಆ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಭಾರತದ ಇತಿಹಾಸದಲ್ಲಿ ಮೊದಲನೇ ಬಾರಿಗೆ ಯಾವುದೇ ರಾಜ್ಯ ಸರ್ಕಾರ ಆಗಲಿ ಸುಪ್ರೀಂ ಕೋರ್ಟ್ ನ ಮೆಸೇಜ್ ಹತ್ತಿ ಕೇಂದ್ರ ಸರ್ಕಾರವನ್ನ ಕೋರ್ಟ್ಗೆ ಎರೆದು ಕಾನೂನು ಹೋರಾಟ ಮಾಡಿ ನಾವು ಪರಿಹಾರವನ್ನ ಪಡ್ಕೊಂಡು ರೈತರಿಗೆ ಪರಿಹಾರವನ್ನ ಕೊಡುವಂತ ಸ್ಥಾಪನೆಯನ್ನು ಈ ಬಾರಿ ಮತ್ತೆ ಆ ರೀತಿ ಹುಡುಗರುತ್ತದೆ ಆಗೋದ್ರಿಂದ ಕಾನೂನು ಬದ್ಧವಾಗಿ ನಮ್ಮ ರಾಜ್ಯಕ್ಕೆ ಏನು ಪರಿಹಾರ ಬರಬೇಕು ಅದನ್ನ ಕೇಂದ್ರ ಸರ್ಕಾರ ವಿಳಂಬ ಮಾಡದೆ ಒದಗಿಸ್ತಾರೆ ಅಂತ ತಾಶ ಒದಗಿಸಬೇಕು ಅಂತ ಒತ್ತಾಯವನ್ನು ಕೂಡ ನಾನು ಮಾಡ್ತಾ ಇದ್ದೇನೆ ಯಾಕೆಂದ್ರೆ ದೇಶದಲ್ಲಿ ಅತ್ಯಂತ ಹೆಚ್ಚು ತೆರಿಗೆ ಕಟ್ಟುವಂತಹ ರಾಜ್ಯ ಕರ್ನಾಟಕ ಕನ್ನಡಿಗರು ನಮಗೆ ಬರಬೇಕಾದಂತಹ ಪಾಲು ಕೊಡ್ಬೇಕಾಗಿರುವಂತಹ ಕರ್ತವ್ಯ ಅದನ್ನ ಪೂರೈಸಿದ್ದಾರೆ ಅಂತ ನನ್ನ ಭರವಸೆಯನ್ನ ಇಟ್ಕೊಂಡಿದ್ದೇನೆ ಇನ್ನು ಕಂದಾಯ ಇಲಾಖೆ ಕೆಲಸ ಕಾರ್ಯಗಳಿಗೆ ಬಂದ್ರೆ ಜನ ನಮ್ಮ ಕಚೇರಿಗಳಿಗೆ ಬಹಳ ಅಂತ ಎರಡು ಮೂರು ವಿಷಯಕ್ಕೆ ಬರ್ತಾರೆ ಒಂದು ತಹೀಲ್ದಾರ್ ಕೋರ್ಟ್ ಎ ಸಿ ಕೋರ್ಟ್ ಇವತ್ತು ಇರತಕ್ಕಂತಹ ಕೇಸ್ಗಳು ಇದೇ ಆಗಲಿಕ್ಕೆ ಬಹಳ ಹಂತ ಎರಡನೇದು ದಾಖಲೆಗಳನ್ನ ಪಡ್ಕೊಳ್ಳೋದಕ್ಕೆ ನಮ್ಮ ಕಚೇರಿಗೆ ಜನ ಆಗಿದ್ದಾರೆ ಮೂರನೇದು ಸರ್ಕಾರದಿಂದ ಮಂಜೂರಾಗಿರುವ ಜಗೀನುಗಳು ಕೋಡಿಂಗ್ ನಿರಸ್ತು ಆಗದೆ ಅದು ಕೈಗೆ ಬಂದದ್ದು ಬಾಯಿಗೆ ಇಲ್ಲ ಅಂತ ಪರಿತಪಿಸುವಂತಹದ್ದನ್ನು ಕೂಡ ನಾವು ನೋಡಿದ್ದೇವೆ ಹಾಗೂ ಎಷ್ಟೋ ಜನ ಬೌದ್ಧಿ ಆಗದೆ ನಮ್ಮ ಕಚೇರಿಗಳಿಗೆ ಅಂತ ಕೂಡ ನಾವು ನೋಡಿದೆ ಇವುಗಳಿಗೆ ಪರಿಹಾರವನ್ನ ಕೊಡ್ತಕ್ಕ ಪ್ರಯತ್ನವನ್ನ ನಮ್ಮ ಸರ್ಕಾರ ನಾವು ಮಾಡ್ತಾ ಇದೇವೆ ತಹಸೀಲ್ದಾರ್ ಕೋರ್ಟ್ ನಲ್ಲಿ ಬಾಕಿ ಇರುವಂತಹ ಕೇಸರುಗಳನ್ನ ನಾವು ಕಂಡ್ರೆ ನಮ್ಮ ಸರ್ಕಾರ ಬಂದಾಗ ಅವಧಿಗಿಂತ ಮೀರಿ ಅಂದ್ರೆ ತಹಸೀಲ್ದಾರ್ ಕೋರ್ಟ್ ಇಷ್ಟು ದಿನದಲ್ಲಿ ಪ್ರಕರಣ ವಿಜಯ ಆಗ್ತಾ ಆ ಅವಧಿಗೂ ಕೂಡ ಬೀರಿದಂತಹ ಬಾಕಿ ಪ್ರಕರಣಗಳು ಹತ್ ಸಾವಿರದ ಏಳ್ನೂರ ಎಂಬತ್ನಾಲ್ಕು ಬಾಕಿ ದಶದ ಇವು ವರ್ಷ ನಾಲ್ಕು ವರ್ಷ ಐದು ವರ್ಷ ಏನ ಬಾಕಿ ಮೈಸೂರದಲ್ಲ ರಾಜ್ಯದಲ್ಲಿ ಮೈಸೂರದಲ್ಲಿ ರಾಜ್ಯದಲ್ಲಿ ಹತ್ತು ಸಾವಿರದ ಏಳ್ನೂರ ಎಪ್ಪತ್ನಾಲ್ಕು ದಶದ್ದು ಮೀರಿ ಬಾಕಿ ಇದ್ದಂತಹ ಪ್ರಕರಣಗಳು ಇವುಗಳನ್ನ ವಿಲೆ ಮಾಡುವಂತಹ ಒಂದು ಕಳೆದ ಎರಡು ವರ್ಷದಲ್ಲಿ ಇವುಗಳನ್ನ ವಿಲೆ ಮಾಡಿ ಇವತ್ತಿನ ದಿನ ಬಾಕಿ ಮತ್ತು ಸರಾಸರಿ ಒಂದು ನೈಂಟಿ ನೈನ್ ಪರ್ಸೆಂಟ್ ಕೇಸಸ್ ವಿಲೆ ಮಾಡುವಂತಹ ಕೆಲಸವನ್ನ ಮಾಡಿದೆ ಇವರು ಎಲ್ಲ ಹಿಂದಿನವರು ಬಾಕಿ ಇಟ್ಟಿದ್ರು ಸ್ಥಾನದಲ್ಲಿ ಇರೋರು ಜವಾಬ್ದಾರಿ ಸ್ಥಾನದಲ್ಲಿರೋರು ಏಳು ಏಳು ವರ್ಗದವರ ಸ್ಥಾನದಲ್ಲಿದ್ದವರು ಹಾಗಾಗಿ ಇವೆಲ್ಲ ಕೇಸುಗಳು ಬಾಕಿ ಉಟ್ಕೊಂಡ್ ಬಂದಿಲ್ಲ ಅವರು ಬಾಕಿ ಬಿಟ್ಟು ಬಾಕಿಯನ್ನ ನಾವು ವಿಲೇವಾರಿ ಮಾಡಿ ಇದಕ್ಕೆ ಜನ ಬಂದು ನಮ್ಗೆ ಕಾಯೋದಕ್ಕೆ ಮೊದಲೇ ಇಷ್ಟು ಕೇಸುಗಳನ್ನ ನಾವು ವಿಲೇಪಣೆ ನಮ್ಮ ಸರ್ಕಾರ ಬಂದ ಪೂರ್ವದಲ್ಲಿ ಬರುವ ಪೂರ್ವದಲ್ಲಿ ಒಂದು ತಹಸೀಲ್ದಾರ್ದಲ್ಲಿ ಕೇಸ್ ವಿಲೇ ಆಗ್ತಕ್ಕಾದ್ರೆ ಇನ್ನೂರ ಹದಿನೆರಡು ದಿನ ತಗೊಳ್ತಾ ಇತ್ತು ಕಾನೂನಲ್ಲಿ ಸಭೆ ಕೊಟ್ಟಿದಾಸ್ತವದಲ್ಲಿ ದಿನ ವಾಸ್ತವದಲ್ಲಿ ತಗೊಳ್ತಾ ಇತ್ತು ಈಗಾಗ ನಾವು ಸರಾಸರಿ ಎಂಬತ್ತೇಳು ದಿನದಲ್ಲಿ ವಿಲೆ ಮಾಡ್ತಾ ಇದ್ದೇವೆ ಕಾನೂನಲ್ಲಿ ಏನು ಸಮಯ ಇದೆ ಅದಕ್ಕಿಂತ ಕಡಿಮೆ ಸಮಯದಲ್ಲಿ ವಿಲೇ ಮಾಡ್ತಾ ಇದ್ದೇವೆ ಹಾಗೆ ಎಸಿ ಕೋರ್ಟ್ಗೆ ಬಂದ್ರೆ ಆಗಲಿ ಪರಿಸ್ಥಿತಿ ಇನ್ನೂ ಸ್ವಲ್ಪ ಗಂಭೀರವಾಗಿ ಸರ್ಕಾರ ಬಂದಾಗ ಎಸಿ ಕೋರ್ಟ್ ಅಲ್ಲಿ ಆರು ತಿಂಗಳಿಗಿಂತ ಹೆಚ್ಚು ಕಾಲಕ್ಕೆ ಬಾಕಿ ಇದ್ದಂತಹ ಕೇಸುಗಳು ಪ್ರಕರಣಗಳು ಅರವತ್ತೆರಡು ಸಾವಿರದ ಎಂಟುನೂರ ಐವತ್ತೇಳು ಐವತ್ತೇಳರ ಆ ಅರವತ್ತೆರಡು ಸಾವಿರದ ಎಂಟುನೂರ ಐವತ್ತೇಳರಲ್ಲಿ ಒಂದು ವರ್ಷಕ್ಕಿಂತ ಹೆಚ್ಚು ಬಾಕಿ ಇರೋ ಕೇಸುಗಳು ಐವತ್ತೊಂಬತ್ ಸಾವಿರದ ಮುನ್ನೂರ ಮೂವತ್ತೊಂಬತ್ತು ಅದರಲ್ಲಿ ಐದು ವರ್ಷಕ್ಕಿಂತ ಹೆಚ್ಚು ಬಾಕಿ ಇದ್ದವು ಮೂವತ್ತೆರಡು ಸಾವಿರದ ಏಳ್ನೂರ ಎಂಬತ್ತೊಂಬತ್ತು ಕೇಸ್ ಹೇಳ್ತೇನೆ ಎಸಿ ಕೋರ್ಟ್ಗೆ ಟೈಪ್ ಮಾಡಿರೋದು ಕಾಂತರಲ್ಲಿ ಆರ್ ಐದು ವರ್ಷಕ್ಕಿಂತ ಮೀರಿದಂತಹ ಪ್ರಕರಣ ಮೂವತ್ತೆರಡು ಸಾವಿರದ ಏಳ್ನೂರ ಎಂಬತ್ತೊಂಬತ್ತು ಅವಧಿ ಮೀರಿದ ಸ್ವೀಕಾರ ಮಾಡಿ ಇವತ್ತು ವಿಲೇ ಕಾರ್ಯಕ್ರಮವನ್ನ ಆಂದೋಲನ ಮಾತ್ರಿಯಲ್ಲಿ ಮಾಡಿ ಒಂದು ವರ್ಷಕ್ಕಿಂತ ಹೆಚ್ಚು ಮೀರಿದಂತ ಪ್ರಕರಣ ಸಾವಿರದ ಮುನ್ನೂರ ಮೂವತ್ತೊಂಬತ್ತು ಅದನ್ನ ಇವತ್ತು ಹನ್ನೆರಡು ಸಾವಿರದ ನಾವು ಬಂದಾಗ ಐವತ್ತೊಂಬತ್ತು ಬಾಕಿ ಹನ್ನೆರಡು ಅದರಲ್ಲಿ ಐದು ವರ್ಷಕ್ಕಿಂತ ಮೀರಿಲ್ಲದಾದ್ರೂ ನಾವು ಬಂದಾಗ ಮೂವತ್ತೆರಡು ಸಾವಿರದ ಏಳ್ನೂರ ಎಂಬತ್ತೇಳು ಬಾಕಿ ಇವತ್ತು ಸಾವಿರದ ಮೂವತ್ತೊಂಬತ್ತು ಬಾಕಿ ಇದು ಉದಾಹರಣೆ ನಾವು ಯಾವ ರೀತಿ ಆಂದೋಲನ ಮಾದರಿಯಲ್ಲಿ ಕೆಲಸ ಮಾಡ್ತಾ ಇದ್ದೇವೆ ಹಾಗೆ ಕೋಳಿ ವ್ಯವಸ್ಥೆ ತಗೊಂಡ್ರೆ ಆದ್ರೆ ಸರ್ಕಾರದಿಂದ ಮಂಜೂರಾಗಿರುವ ಜೊತೆ ಅವ್ರಿಗೆ ದುರಸ್ತ್ ಹೋದ ಈ ಐದು ವರ್ಷದಲ್ಲಿ ಎಂಟು ಸಾವಿರ ಪ್ರಕರಣ ಕೋಳಿ ತಿಳಿಸ್ತಾ ಇದೆ ಮಂಜೂರಾಗಿರ್ತಕ್ಕ ಈಗ ನಾವು ಜನವರಿಯಿಂದ ಆಂದೋಲನ ಮಾದರಿಯಲ್ಲಿ ಕೋಳಿ ವ್ಯವಸ್ಥೆ ಮಾಡ್ತಾ ಇದ್ದೇವೆ ಜನವರಿಯಿಂದ ಇಡೀವರೆಗೆ ಅಕ್ಟೋಬರ್ ತಿಂಗಳವರೆಗೆ ಒಂದು ಲಕ್ಷ ನಲವತ್ತು ಸಾವಿರ ಜಮೀನು ಬಡವರಿಗೆ ಮಂಜೂರಾಗ ಸರ್ಕಾರಿ ಜಮೀನನ್ನ ಕೌಸ್ಟ್ ಮಾಡುವಂತಹ ಐದು ವರ್ಷದ ಹಿಂದೆ ಎಂಟ್ ಸಾವಿರ ನಾವು ಎರಡ್ ಸಾವಿರದ ಇಪ್ಪತ್ತೈದು ಜನವರಿಯಿಂದ ಈಚೆಗೆ ಭೌತಿಗಳು ಅಷ್ಟೇ ಸುಮಾರು ರಾಜ್ಯದಲ್ಲಿ ಸುಮಾರು ಲಕ್ಷಾಂತರ ಜಮೀನುಗಳು ಹೀರೋ ಹೀರೋ ವಯಸ್ಸನ್ನಲ್ಲಿ ಇದಾವೆ ಅವುಗಳನ್ನೆಲ್ಲ ಗುರುತಿಸಿ ಇವತ್ತು ನಮ್ಮ ಅಧಿಕಾರಿಗಳು ಹಂಡಿ ಹೇಗೆ ಹೋಗಿ ಆ ಜಮೀನುಗಳನ್ನ ವಾರ್ಷಿಕ ಹೆಸರಿಗೆ ಕಾದರಿ ಬದಲಾವಣೆ ಮಾಡಿರತಕ್ಕೇ ಹಳೆಯ ದಾಖಲೆಗಳು ಶಿಥಿಲ ಆಗ್ತಾ ಇರುವಂತಹ ಕಳೆದು ಹೋಗುವಂತಾದ್ರು ನಾಶ ಆಗುವಂತಹ ಇದನ್ನೆಲ್ಲ ಹಳೆಯ ದಾಖಲೆಗಳು ಕಳೆದು ಹೋದ್ರೆ ಜಮೀನಿನ ಮಾಲೀಕತ್ವಕ್ಕೆ ಒಂಥರ ಕುತ್ತು ಬರ್ತದೆ ಜಮೀನಿದ್ದು ಕೂಡ ಇಲ್ಲದಂಗೆ ಆಗ್ಬಿಡುತ್ತೆ ಹಳೆ ದಾಖಲೆಗಳು ಕಳೆದು ಹೋಗುತ್ತೆ ಅಥವಾ ಸಿಗದೆ ಹೋಗುತ್ತೆ ಇದಕ್ಕೆ ಶಾಶ್ವತ ಪರಿಹಾರ ಕೊಡ್ಬೇಕು ಮತ್ತೆ ಈ ದಾಖಲೆಗಳು ಐವತ್ತು ವರ್ಷ ನೂರು ವರ್ಷ ಹಳೆಯದಿದ್ರೆ ಇವಾಗೆಲ್ಲ ಕುಡಿ ಕುಡಿ ಆಗುವಂತಹ ಮಟ್ಟಕ್ಕೆ ಬಂದಿರಲಿಲ್ಲ ಇವುಗಳನ್ನ ಶಾಶ್ವತವಾಗಿ ಉಳಿಸ್ಬೇಕು ಅಂತ ಹೇಳಿ ನಮ್ಮ ಇಲಾಖೆಯಲ್ಲಿ ಇರ್ತಕ್ಕಂತ ಎಲ್ಲಾ ಮೂಲ ದಾಖಲೆಗಳನ್ನು ಗಣಕೀಕರಣ ಮಾಡ್ತಾ ಇದೆ ಸ್ಕ್ಯಾನಿಂಗ್ ಮಾಡಿ ಇಂಡೆಕ್ಸಿಂಗ್ ಮಾಡ್ತಾ ಇದೆ ಈ ಕೆಲಸವನ್ನು ಕೂಡ ಈ ವರ್ಷ ಜನವರಿಯಿಂದ ರಾಜ್ಯಾದ್ಯಂತ ಮಾಡ್ತಾ ಇದೇವೆ ಈವರೆಗೆ ಸುಮಾರು ನಲ್ವತ್ತೊಂಬತ್ತು ಕೋಟಿ ಅರವತ್ತೆಂಟು ಊಟಗಳನ್ನ ಸ್ಕ್ಯಾನಿಂಗ್ ಮಾಡಿದ್ದೇವೆ ಒಟ್ಟು ಕೋಟಿ ಅರವತ್ತೆಂಟು ಲಕ್ಷ ಊಟಗಳನ್ನ ಸ್ಕ್ಯಾನಿಂಗ್ ಮಾಡಿದೆ ಇನ್ನೂ ಒಂದು ಐವತ್ತು ಕೋಟಿ ಊಟ ಸ್ಕ್ಯಾನಿಂಗ್ ಮಾಡ್ಬೇಕು ಅಂತ ಅಂದಾಜಿ ಇದೆ ಆ ಡಿಸಿರುವಂತ ಆದಷ್ಟು ನಾವು ಫೆಬ್ರವರಿ ಒಳಗಡೆ ಮುಗಿಸ್ಬೇಕು ಅಂತ ಕಾಪೇಟ್ ಇಟ್ಕೊಂಡು ಕೆಲಸ ಮಾಡ್ತಾ ಇದ್ದೇವೆ ಸೊ ಇದು ನಾವು ಒಂದ್ಸತಿ ಸ್ಕ್ಯಾನಿಂಗ್ ಮಾಡಿಬಿಟ್ರೆ ಶಾಶ್ವತವಾಗಿ ಉಳಿತವೆ ನಾಳೆ ನಡೆದೋಗಿಲ್ಲ ಅಥವಾ ಬೆಂಕಿ ಬಿತ್ತು ನೀರ್ ಬಂತು ಮಳೆ ಬಂತು ಮತ್ತೊಂದು ಏನಾದ್ರೂ ಕೂಡ ನಾಶ ಆಗಲಿಕ್ಕೆ ಆಗೋದಿಲ್ಲ ಶಾಶ್ವತವಾಗಿ ಉಳಿತವೆ ಇದನ್ನ ಸ್ಕ್ಯಾನಿಂಗ್ ಮಾಡೋದು ಅಷ್ಟೇ ಅಲ್ಲ ಇವತ್ತು ಇಷ್ಟು ದಾಖಲೆಗಳು ಇಷ್ಟು ದಿನ ಏನಿತ್ತು ಒಂದು ದಾಖಲೆ ಕೊಡ್ಕೋಬೇಕಾದ್ರೆ ಜನರು ನಮ್ಮ ತಾಲೂಕು ಆಫೀಸ್ಗೆ ಬಂದು ಅರ್ಜಿ ಕೊಟ್ಟು ಅಲ್ಲಿ ಯಾರೋ ಏಜೆಂಟ್ ಇಟ್ಕೊಂಡು ಅವನ್ನ ಈಗ ಈ ಎಲ್ಲಾ ದಾಖಲೆಗಳನ್ನ ಆಪ್ಲೈ ನಲ್ಲಿ ಜನಗಳಿಗೆ ನೇರವಾಗಿ ಕೊಡ್ತಾ ಇದ್ದಾರೆ ಅವ್ರು ಯಾವ ಕಚೇರಿಗೂ ಬರೋದು ಬೇಕಾಗಿಲ್ಲ ನಮ್ಮ ವೆಬ್ಸೈಟ್ ಹೋಗಿ ಅಲ್ಲೇ ಅವ್ರು ಮನೆಯಲ್ಲೇ ಕುತ್ಕೊಂಡು ಅಪ್ಲೈ ಮಾಡಿ ಸರ್ಟಿಫೈಡ್ ಕಾಪಿ ಅಂತ ಅವ್ರ ಮನೆಯಲ್ಲೇ ಬರ್ಕೋಬಹುದು ಯಾವ ಕಚೇರಿಗೂ ಬರೋದು ಬೇಕಾಗಿ ಆ ರೀತಿಯಾಗಿ ಬರೀ ಸ್ಕ್ಯಾನಿಂಗ್ ಮಾಡೋದು ಅಷ್ಟೇ ಅಲ್ಲ ಎಲ್ಲಾ ಮೂಲ ದಾಖಲೆಗಳನ್ನ ಜನರ ಬೆರಳ ತುದಿಯಲ್ಲಿ ಅವರಿಗೆ ಸಮರ್ಪಣೆ ಮಾಡ್ತಾ ಇದ್ದೇವೆ ಸೊ ಏನು ದಾಖಲೆ ಪಡ್ಕೊಳ್ಳೋದಕ್ಕೆ ಪರಿಣಮಿಸಬೇಕಾಗಿತ್ತು ಅದಕ್ಕೂ ಕೂಡ ಪರಿಹಾರವನ್ನ ಕೊಡ್ತಾ ಇದ್ದೇವೆ ಹೀಗೆ ಸುಮ್ನೆ ಒಂದು ಎರಡು ಮೂರು ಕಾರ್ಯಕ್ರಮಗಳು ನಾವು ಮುಂದೆ ಹಾಕಿಕೊಂಡು ಈ ರೀತಿಯಾಗಿ ಜನರು ಎಲ್ಲೆಂದ್ರೆ ಕಷ್ಟ ಅನುಭವಿಸ್ತಾ ಇದ್ದಾರೆ ಅಂತ ಗುರುತಿಸಿ ಎಲ್ಲಾ ಸಮಸ್ಯೆಗಳನ್ನು ನಾವು ಪರಿಹಾರ ಮಾಡಕ್ಕಾಗುದಿಲ್ಲ ಆದ್ರೆ ಯಾವ ಯಾವ್ದನ್ನ ಪರಿಹಾರ ಮಾಡ್ತಾರೆ ಗುರುತಿಸಿ ಆಂದೋಲನ ಮಾದರಿಯಲ್ಲಿ ಪರಿಹಾರ ಮಾಡ್ತಕ್ಕಂತಹ ಪ್ರಯತ್ನವನ್ನ ನಮ್ಮ ಸರ್ಕಾರ ಮತ್ತು ನಮ್ಮ ಇಲಾಖೆ ಮಾಡ್ತಾ ಇದೆ ನಾವು ಹೇಳಿದ್ದೇನೆ ಕೆಲವು ಇವತ್ತು ಮೈಸೂರು ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಮತ್ತು ಎಲ್ಲ ಅಧಿಕಾರಿಗಳಿಗೆ ಇನ್ನೂ ಸ್ವಲ್ಪ ಬ್ಯಾಲೆನ್ಸ್ ಇರುವಂತಹ ಕೆಲಸಗಳನ್ನ ಶೀಘ್ರವಾಗಿ ಮುಗಿಸಬೇಕು ಅದು ಕೆಲವರಿಗೆ ಕಡ್ಡಾಯ ಗ್ರಾಮ ರಚನೆ ಮಾಡಿದಾಗಿ ಬಡವರಿಗೆ ಅಕ್ಕಪತ್ರ ಕೊಡೋದಾಗಿ ಗೋಡಿ ದಿವಸದಾಗಿ ಸ್ಕ್ಯಾನಿಂಗ್ ಆಗಿ ಇವೆಲ್ಲ ಇನ್ನಷ್ಟು ವೇಗವಾಗಿ ಮಾಡಬೇಕು ಕೊಡಿದೆ ಜಿಲ್ಲಾಧಿಕಾರಿಗಳು ಅವರ ದಂಡದ ಬಲವಾಗಿ ಜವಾಬ್ದಾರಿಯನ್ನು ಮಾಡಲಿಕ್ಕ ಆದಷ್ಟು ಶೀಘ್ರವಾಗಿ ಅಂತ ಹೇಳಿದ್ದಾರೆ ಜನರ ಕಲ್ಯಾಣಕ್ಕಾಗಿ ನಾವೊಂದು ಬಹಳ ಪ್ರಯತ್ನ ಮಾಡಿ ನಮ್ಮ ಇಲಾಖೆ ಅವರ ಜೀವನವನ್ನ ಸುಗಮ ಮಾಡಲಿಕ್ಕೆ ಅವರ ಬದುಕಿಗೆ ಪೂರಕವಾಗಿ ಕೆಲಸ ಮಾಡಲಿಕ್ಕೆ ಅವರ ಪುರುಷರ ಮೇಲೆ ಹೊರೆಯಾಗುವುದನ್ನು ತಪ್ಪಿಸಿ ಸಹಾಯ ಆಗುವಂತೆ ಕೆಲಸ ಮಾಡುವಷ್ಟು ರಾಜ್ಯದ ಅನುದಾನದಿಂದ ಕೇಂದ್ರದಿಂದ ಬಂದಿದೆಯಲ್ಲ ಬಂದಿಲ್ಲ ನಮ್ಮ ಎಸ್ ಫೈನಾನ್ಸ್ ಕಮಿಷನ್ ಬ್ಯಾಂಕ್ ಬರ್ತದೆ ಆದ್ದರಿಂದ ರಾಜ್ಯಕ್ಕೆ ಅಂತ ಎರಡು ಪಾಟ್ ಇರುತ್ತೆ ಅಂದ್ರೆ ಪ್ರತಿ ವರ್ಷ ನನಗೆ ಫಿಕ್ಸ್ಡ್ ಅಲೋಕೇಶನ್ ಇರೋ ಅಂತಾರೆ ಅದರ ಜೊತೆಗೆ ರಾಜ್ಯ ಸರ್ಕಾರ ಆದ್ರೆ ಮೇಲೆ ಹೆಚ್ಚುವರಿ ಹಣ ಅಂತ 20558 ಕೋಟಿ ಅವರು ಭಾರತೀಯ ಪಾರ್ಟಿ ಕೇಂದ್ರ ಸರ್ಕಾರದಿಂದ ಸಿಗಲೇ ಆಪರನಾ ಅಂತಾರೆ ಯಾವ ಯಾವ ಜಿಲ್ಲೆ ಬರಬೇಕು ಸರ್ ಹೇಳಿದ್ರು ಇಲ್ಲಿ ಜಿಲ್ಲಾವಾರು ಅಂತ ಇದೆ ಆ ಎನ್ಎಡಿ ಅಟ್ರಿಬ್ಯೂಷನ್ ಆಗ್ಲೇ ದೊಡ್ಡ ಆಗ್ತಿದ್ರು ಎಲ್ಲಾ ಕಡೆ ಸರ್ ಈಗ ಸರ್ ಸರ್ देखिए इसके बारे में सार्वजनिक रूप से और हमने इसके साथ में आने वाले सदस्यों के विमान से जुड़ना है और अन्यथा हमें मालूम है आज जो अपने सेशन आदेश पे लिया था बात करें तो यह याद रखिएगा अध्यक्ष ने पहले ऐसी यह सब ने अनुमति दी जो को अनुमति दी था पहले मुखिया थोड़ी थोड़ी होती है सर होती है मुझे दूर के अनुसार है और वो कुछ दिनों बाद वही है भवन ಈ ಆದೇಶಗಳು ಸಣ್ಣಪುಟ ಆದೇಶಗಳಿಗೆ ಕಾನೂನು ರೀತಿಯಲ್ಲಿ ಈತರ ಮೊಮೆಂಟ್ ರೀಡ್ ಆಗಿದೆ ಅಂತ transcription ಮಾಡ್ತಾರೆ ಮೊಲಿ ತಿರಿಗೆ ಈ ಕ್ರಮ ಇದು ಸುಪ್ರೀಂ ಕೋರ್ಟ್ ಆದೇಶ ಇದೆ ಹೈಕೋರ್ಟ್ ಆದೇಶ ಇದೆ ನಮ್ಮಲ್ಲಿ ಅಂತಾನೆ ಸشن ಆದೇಶ ಇದೆ ಈ ವಿಷಯಕ್ಕೆ ಆದೇಶ ಮಾಡ್ತಾರೆ ತರ ದೇಶದ ಬದಲಿಗೆ ಆತನೆ ಶ್ರೀ ಗುಟಿ ಅವರು ವಾಸ್ತವದಲ್ಲಿ ಆ ಕರಿಯರ ಕಡೆ ಉತ್ಸಾಹ ಅನ್ನುವ ಒಗೆ ರೋಡಿ ಸುಪ್ರೀಂ ಕೋರ್ಟ್ ಎಲ್ಲಾ ಪಾಪ್ರೋ ಯಾತೆ ಬಂತಾ ಮನೆ પાડೋಕ್ಕೆ ಅವು ಸಾಮರ್ಥ ಆಯ್ತು ಅಜಿ ಕೊತ್ರ ಈ ರೀತಿಯಲ್ಲ ಮಾತು ಅಂತ ಕುಟುಂಬದಲ್ಲಿ ಸಾಮರ್ಥ ಇದ್ರೆ ನಾವು ಹಾಕೋ ಸರ್ ಈಗ ಚಾಮ್ ಚಾಮರಾಜನಗರದಲ್ಲಿ ಪೈಲಟ್ ಪ್ರಾಜೆಕ್ಟ್ ರೀ ಸರ್ ಯಾವುದು ಇದು ಗ್ರಾಮಾಧಿಕಾರಿಗಳಿಗೆಲ್ಲ ಈ ಆಫೀಸು ಅದ್ರ ಇನ್ಫುಟ್ ಯಾವ ರೀತಿ ಬಂದಿದೆ ಸರ್ ಆ ಲಮೆನಿಂದ ಫಸ್ಟ್ ನಾನು ಕಾಂಪಲ್ಸರಿ ಆಡಿ ಆಫೀಸ್ ಮಾಡಿದ್ವಿ ಅದಾದಮೇಲೆ ಈಗ ಲಾಡ್ ಬೆಸೇನೆ ಇರೋಕಂತ ಕಾಂಪಲ್ಸರಿ ಆಡಿ ಆಫೀಸ್ ಮಾಡಿದೆ ನಾನು ಅವರಿಗೂ ಕೊತ್ತೇಳಿದ್ದೆ ಹಿನ್ನ ಮೇಲೆ ವಿನೇಯ ಕ್ಯಾೌಂಟೆಂಟ್ ಅಂತ ಹೇಳಿದ್ದೆ ಎಲ್ಲವೂ ಸ್ವಲ್ಪ ಸಣ್ಣಪುಟ್ಟ ಟೆಕ್ನಿಕಲ್ ಇಶ್ಯೂಸ್ ಹೇಳಿದಾರೆ ಅವೆಲ್ಲಾ ಬೋರ್ಡ್ ಇಂದ ಇಂದ ಇಲ್ಲಿ सॉल्व ಆಗುತ್ತೆ ನಾನು ನಿಮಗೆ ಆದಮೇಲೆ ನಾನು ಇಮಿಡಿಯಟ್ ಅಂತ ಹೇಳಿದನೇ ಬಟ್ ಸ್ವಲ್ಪ ಟೆಕ್ನಿಕಲ್ ಇಶ್ಯೂಸ್ ಇರೋದ್ರಿಂದ ನಾನು ಅವ್ಲೇ ಸಂ약 ಮಾಡ್ತ ಕಾದೆ ಇವರಾದ್ಮೇಲೆ ವಿಲೇಜ್ ಅಕೌಂಟೆಂಟ್ ಅಮ್ಮ ಕಚೇರಿಯ ಆಡಳಿತನಗರದ ನಾವು ವರ್ಷ ಎರಡು ವರ್ಷ ಆರಂಭ ಮಾಡಿ ಹಂಡ್ರೆಡ್ ಪರ್ಸೆಂಟ್ ಈ ಆಫೀಸಲ್ಲಿ ನಾಡ ಕಚೇರಿ ಆಲ್ಮೋಸ್ಟ್ ಹಂಡ್ರೆಡ್ ಪರ್ಸೆಂಟ್ ಈಗ ಈ ಆಫೀಸ್ ಬಂದಿದ್ದಾರೆ ನೆಕ್ಸ್ಟ್ ಮನೆಯ ಫಸ್ಟ್ ಅಂತ ವಿಲೇಜ್ ಅಕೌಂಟೆಂಟ್ ವಿಲೇಜ್ ಅಕೌಂಟೆಂಟ್ ಇಂದ ಈ ಮಧ್ಯೆ ಎಲ್ಲವೂ 100% ಈ ಆಫೀಸಲ್ಲಿ ಆರ್ಬೇಟ್ ಅಂತ ನಮ್ಮ ಸಂಕಲ್ಪ ಈಗ 100% ಕಮ್ಪ್ಲೀಟ್ ಆಗಿರಬೇಕು ಆಪ್ ಗೆ ಒಪ್ಪಿ ಡಬಲ್ ಅಲ್ಲ ಈಗ ನಾವು ಈ 100% ಕಮ್ಪ್ಲೀಟ್ ಆಗಿರಬೇಕು ಈ ಅವಕಾಶವನ್ನು ಪಡೆಯುತ್ತಾ ಇದ್ದೇವೆ ಕೊನೆಯದಾಗಿ ಈ ವಿಲೇಜ್ ಕಾಪರೇಟರ್ಗೂ ಕೂಡ ನಾವು ಆಪ್ಕಡೆ 100% ಈ ಅವಕಾಶವನ್ನು ಕೊಡthought ಇದೇನಾಗುತ್ತೆ ಅಂತ ಕಡಗೋ ಮತ್ತು ಅಂತ ಇದೇಮಾರಿ ಮಾಡೋದಕ್ಕೆ ವಿಳಂಬ ಮಾಡೋದು ನಮಗೆ ಕಾಣುತ್ತೆ ಕಾಣಿಸುತ್ತೆ ಯಾರಂದ್ರೆ ಎಷ್ಟು ದಿನ ಪೈ ಇಟ್ಕೊಂಡಿದ್ದಾರೆ ಗೊತ್ತಾಗುತ್ತೆ ಬಚ್ಚಾಗಲ್ಲ ಕಳಿಸಕ್ಕಾಗಲ್ಲ ಪ್ಲಸ್ ಟಪಾಲ್ ಅಂತೇಳಿ ತಿಂಗಳ ವ್ಯಯ ಮಾಡಕ್ ಆಗ್ತಾ ಯಾಕಂದ್ರೆ ಇದ್ರಲ್ಲಿ ಒಂದ್ ಟೇಬಲ್ ಇಂದ ಇನ್ನೊಂದು ಟೇಬಲ್ ತಗೊಳ್ಬೇಕಂದ್ರೆ ಟಪಾಲ್ ಸಿಸ್ಟಮ್ ಅಲ್ಲಿ ಈ ಟೇಬಲ್ ಇಂದ ಆ ಟೇಬಲ್ ಈ ಆಫೀಸ್ ಇಂದ ಆಫೀಸ್ಗೆ ತಿಂಗಳು ಇದರಲ್ಲಿ ಈ ಆಫೀಸ್ ಅರ್ಧ ಸೆಕೆಂಡಲ್ಲಿ ಹೋಗಿ ಸರ್ ಜನರಿಗೆ ಸರ್ ಜನರಿಗೆ ಬೆಳಕಿನಲ್ಲಿ ಸೇವೆಗಳು ಸಿಗ್ಬೇಕು ಅನ್ನೋ ಕಾರಣಕ್ಕೆ ಡಿಜಿಟಲೈಸೇಷನ್ ಕೆಲವೊಂದು ಆ್ಯಪ್ಗಳ ಮುಖಾಂತರ ಕಂದಾಯ ಎಲ್ಲ ಜನರಿಗೆ ಹತ್ತಿರ ಹತ್ತರ ಹಾಕಬೇಕು ಅಂತ ಇದೆ ಆದ್ರಿಂದಲೇ ಕೂಡ ಆಗ್ತಾ ಇದೆ ಆದ್ರೆ ಜನರಿಗೆ ಅದ್ರ ಬಗ್ಗೆ ಅರಿವು ಮೂಡಿಸುವಂತದ್ದು ಅಭಿಯಾನ ಅಭಿಯಾನದ ಮೇಟಿಯಾನು ಹೆಂಗೆ ನಾವು ಆಡುವ ಹೆಂಗೆ ಅಭಿಯಾನ ತರ ನಾವು ಈಡೇರಿಸ್ತಾ ಇದ್ವಿ ಅದೇ ರೀತಿಯಲ್ಲಿ ಅದರ ಬಗ್ಗೆ ಜಾಗೃತಿ ದೊಡ್ಡ ಮಟ್ಟದ ಅಭಿಯಾನ ಇರುತ್ತೆ ಹಾಡಬೇಕು ಅವಶ್ಯಕತೆ ಟ್ವೆಂಟಿ ಅವೇರ್ನೆಸ್ ಸಿಗುತ್ತೆ ಉಳಿದವರಿಗೆ ಸಿಗೋದಿಲ್ಲ ಅವರಿಗೆ ಮಾಹಿತಿ ಕೊಟ್ಟರೆ ನಾಳೆ ಕೂಡ ಯೂಸ್ ಮಾಡ್ ಮಾಡಿ ಕೆಲಸ ಉದ್ದೇಶ ಹೀಗೆ ಇರುತ್ತೆ ಸಜೆಶನ್ ಮಾಡಿಸಿ ಅವೇರ್ನೆಸ್ ಮಾಡಬೇಕು ಅಂತ ಹೇಳಿದ್ರೆ ನಾವು ಮಾಡ್ತಾ ಇದ್ದೇವೆ